ನಾ ಏನ್ ಅನ್ನೋದು ಮೊದಲು ತಲೆಯಾಗ ತರ್ಕಿಟ್ವ.
ನಂದ ನ್ಯಾಲಿಗೆ ಹೊಳಲ್ರಿ ಗುರುಗಳ.
ಇಲ್ಲ, ನೀವೊಂದು ಕೆಲಸ ಮಾಡು.
ಏನ್ರಿಪ್ಪ?
ನ್ಯಾಲಿಗೆ ಹೊಳ್ಲಿಕ್ಕಂದ್ರ ಸುಮ್ ಹೂ ಅನ್ನೋದು ಅಷ್ಟ ಮಾಡು.
ಆಯ್ತ್ರಿ.
ಮಂದಿ ನಗ್ತೈತೆ ನಂಟ ಏನಾರ ಏನಾರ ಮಾತಾಡ್ಲಿಕ್ಕೆ ಹೋಗ್ಬೇಡ, ಹೂ ಅನ್ನೋದು ಅಟ್ಟ ಮಾಡು. ಬಾಯಿ ಮೇಲೆ ಹೊಡ್ಸ್ಕೊಂಡು ಹೋಗ್ಬೇಡ ನನ್ ಕಡ್ದ.
ಆಯ್ತಲ್ರಿ.
ನೀ ತಿತ್ತ ಪೂರ್ತಿ ಮಾತಾಡ. ಇರ್ಲಿಕ್ಕಂದ್ರ ಸುಮ್ ಹೂ ಅನ್ನೋದು ಅಷ್ಟ ಮಾಡು. ಮಹಾತ್ಮರು ಹೇಳ್ತಾರ ಬಸವರಾಜ. ಪಾನಿ ಪಿನ ಪಹಚಾನಿಕೆ. ಗುರುಕರಣ ಕಹಚಾನಿಕೆ. ಏನ್ ಹೇಳಿದ್ರು ಬಸವರಾಜ?
ಹ್ಞೂ.
ಏಯ್, ನಾ ಏನ್ ಮಾತಾಡತ್ತೀನಿ ಇಲ್ಲಿ?
ಹ್ಞೂ.
ಮತ್ತ್ ನೀವು ಹ್ಞೂ ಅನ್ನಂದ್ರಿ, ಹ್ಞೂ ಅನ್ನತ್ತ.
ಏನಂದ್ರೆ ನಾ ಹೂ ಅನ್ನೋದಕ್ಕೆ ಹಿಂಗ್ರಿ ಇದ? ಏ, ಈ ಕಡೆ ತರಿಕೆಟ್ ಕೇಳ, ನಾ ಏನ್ ಮಾತಾಡತ್ ಸ್ವಲ್ಪ ಈ ಕಡೆ ಮಾತಾಡ.
ಹ್ಞೂ.
ಪಾನಿ ಪಿನ ಪಹಚಾನಿಕೆ ಗುರುಕರಣ ಕಹಚಾನಿಕೆ.
ಹ್ಞೂ.
ಏಯ್, ನಿನ್ಗೆ ಹೆಂಗ್ ತಿಳಿತೈತೆ ಹಂಗಾರ ಮಾತಾಡೋಣ ಬಿಡಿ.
ಮತ್ತೆ ಹಂಗೆ ಮಾತಾಡ್ರಲ್ಲ, ಬರೀ ಹ್ಞೂ ಅಂದಂದ್ರೆ ಹ್ಞೂ ಅಂದೆ.
ಕಾಕನ ಬರೋಬ್ರಿ ನಿನಗ.
ಏನ್ ಬಾಬಾ, ಬರೋಬ್ಬರಿ ಐತಿ ನಂದು. ಹೌದು.
ನೀರ ಐತೇಳಿ ಪಟಕ್ನ ಕುಡಿಯುವಂತದಲ್ಲ.
ನೀರ್ ಐತೆ ಅಂತ ಹೇಳಿ ಪಟಕ್ನ ಕುಡಿಯುವಂತದಲ್ಲ.
ನೀರನ್ನ ಸೋಸಿ ಕುಡಿಬೇಕು.
ಆರಿಸಿ ಕುಡಿಬೇಕು.
ಗುರುವಿನನ್ನ ಆರಿಸಿ ಹಿಡಿಬೇಕಂತ ಹೇಳ್ತಾರ ಅವ್ರು.
ಹೌದಪ್ಪ, ಹೌದು.
ಆಗ ನಮ್ಮಪ್ಪ ಕೊಬ್ಬರಿ ಬೆಲ್ಲ ಕೊಡಬ ತಂದಿಡಂತ ಇದು ತಿನ್ನಾಕ ಬಾಯಿ ಬರ್ಲಿಲ್ಲ. ಅದನ್ನ ತಿಂದು ತಿಂದು ನಾ ಹಿಂಗಾಗಿನಿ, ಅದನ್ನ ಬಿಟ್ಟು ಬಿಟ್ಟು ಇದು ಹಿಡ್ಕಾದ ಎಮ್ಮಿಗತಿ ಇದಾಗೈತ್ರಿ.
ಚಲೋ ಕದ್ಯ.
ನೀ ಕಣ್ ನೋಡ್ಬೇಡ.
ಅವ್ರ ಕಣ್ಣ ಹಂಗದ ಬಿಡ್ರಿ.
ಮತ್ತೆ ಕಮ್ಗ ತಿನ್ಬೇಕಲ್ಲ, ಹೆಂಗಿರ್ಬೇಕು ಹೆಣ್ಮಕ್ಳು ಕಮ್ಮ ದಟ್ಪುಟ ಆಗಿರ್ಲಿ, ಇನ್ನೊಂದ್ 2 ವರ್ಷ ನಮ್ಮ ಮನ್ಯಾಗ ಇರ್ತೈತಿ.
ನೀವು ಅಟ್ ತಂಗಿಗೆ ಚಂದಂಗಿ ನೀವು ಅಟ್ ತಿನ್ನೋದು ಬಿಟ್ಟು ಅವ್ರು ಕೊಡ್ಬೇಕಲ್ರಿ. ಮತ್ತೆ ನಿಮ್ಮದು ತಗತ್ತಪ್ಪ ಅಲ್ಲ.
ಆಕಿ ತಿನ್ಲಾರ್ಕಾಗಿ ನಾ ತಿಂದ್ ತಿಂದ್ ಹಿಂಗಾಗಿ ನೀವು.
ಹಿಂಗಾಗ್ಯದ ಮುದಿಕೆ ಇವ್ರು.
ಬರೇ ಇಡ್ಬೇಕಂದ್ರ ಹಂಗಲ್ಲ.
ಹೌದು.
ಕೊಬ್ಬರಿ, ಬೆಲ್ಲ, ಕಡುಬ, ಹೋಳಿಗೆ, ತುಪ್ಪ.
ನೋಡಪ್ಪ, ನನಗ್ ಕೊಟ್ಟದ್ರೆ ಏನ್ ಕೇಳ್ತಿ ನನ್ನ ಹವಾ.
ಅವ್ರೊಳಗೆ ಇನ್ನೊಬ್ಬ ಮನುಷ್ಯರ್ದಾರ, ಅವ್ರು ಮಾತಾಡಕತ್ತಾರ, ಇರ್ಲಿ.
ಅವನ ಹೆಸರು ಸದಾಶಿವ ಮುತ್ಯಾರಿ.
ಇಲ್ಲ ನೀನ ಮುಟ್ಟಿಗೆ ಆಗಿನ ಮಾತು ಮುಟ್ಟಿಗೆ ಆಗಿರ್ಲಿ ಅಂದ್ರೆ ಇವ್ ನಾವು ಎಲ್ಲಾರು ನಮ್ಮ ಕಡೆಗೆ ಇದು ಮಾಡ್ತಾವ.
ನಮ್ಮ ಭಾಗ ಐತಲ್ರಿ ಅದು.
ಹಾ, ಗುರುವಿನನ್ನ ಆರಿಸಿ ಹಿಡಿಬೇಕು.
ಹೌದು.
ನೀರನ್ನು ಸೋಸಿ ಕುಡಿಬೇಕಂತ ಹೇಳ್ತಾರ.
ಹೌದಿಪ್ಪ.
ಈ ಚಿಕ್ಕ ಹಳ್ಳಿ ಅಂಡ್ರಗಲ್ಲ ಗ್ರಾಮದಲ್ಲಿ
ಹಂಡ್ರಗಲ್ ಗ್ರಾಮದಲ್ಲಿ
ನನಗಿಷ್ಟ ಆನಂದ ಅನಿಸ್ತು. ಒಬ್ರು ಯಾರ್ಯಾರ ಊರಿದ್ದಲ್ಲಿ ಸ್ವಲ್ಪ ಹೌಶ್ಯ ನೌಶ್ಯ ಗೌಶ್ಯ
ಮೂರು ಮಂದಿ ಅವ್ರು, ಮೂರು ಮಂದಿ ಕೂಡ್ರಿ ನನ್ನ ಜಾತ್ರೆ ಹಾಕದ ಮುದಿಕ್ಯ.
ಒಬ್ರು ಕಾಡವ್ರು ಇರುವವ್ರು, ಒಬ್ರು ಬೇಯವ್ರು ಇರೋಬ್ರು, ಒಬ್ರು ಕಿಡ್ಬಿಡು ತನಕ ಇರೋರು.
ಹೌದು, ಕೇಳ್ಬಿಡುಕಿತಾನ.
ಯಾರೋ ಒಬ್ರು ಇರ್ತಾರೆ, ಇರ್ಲಿ.
ಹೌದು.
ಖರೆ ಈ ಅಪವಾದನವನ್ನ ಹಂಡ್ರಗಲ ಗ್ರಾಮದವ್ರ ಮ್ಯಾಲ ನಾನು ಹೊರಸಲಿಕ್ಕೆ ನಾನು ಇಷ್ಟಪಡೋದಿಲ್ಲ.
ಹೌದಿಪ್ಪ.
ಯಾಕಂತ ಕೇಳ್ರಿ.
ಯಾಕ್ರಿಪ್ಪ?
ನಾವು ನಿನ್ನೆ ದಿನ ಮೊನ್ನೆ ದಿನ ಸತತ 3-4 ದಿವಸ ಕಾರ್ಯಕ್ರಮ ಕೊಡ್ಲಾಕತ್ತೀವಿ.
ಹಗಲ್ ರಾತ್ರಿ ಕೊಟ್ಟಿವ್ರಿಪ್ಪ.
ಕಾರ್ಯಕ್ರಮ ಕೊಡ್ಲಾಕತ್ರ ಅಲ್ಲಿ ಏನ್ ತಾತ್ಪರ್ಯ ಆಗ್ಲಾಕತ್ತೈತಿ ಅಂತ ಕೇಳಿದ್ರ,
ಏನ್ರಿಪ್ಪ?
ಪ್ರತಿ ಒಂದು ಊರಿಗೆ ಹೋಗ್ರಿ.
ಪ್ರತಿಯೊಂದು ಊರಿಗೆ ಹೋಗ್ರಿ.
ನಮ್ಮ ಪಾಳೆ ಬತ್ತಂದ್ರ ನಮ್ಮ ಕಡೆ ಒಂದು 20 ಮಂದಿ ಕೂತಿರ್ತಾರ.
ಹೌದು.
ಇವ್ರ ಕೂಗ್ ಹೊಡಿದ.
ಹೌದು.
ಸುಮ್ಮನೆ ಕೂಗ್ ಹೊಡಿದ.
ಪಾರ್ಟಿ ಕಟ್ಟಿ ಕಟ್ಟಿ.
ಹಾ.
ಹೌದು.
ಮಗ್ಗಲ್ಕಿನ ಮ್ಯಾಲೆ ಬತ್ತಂದ್ರ ಆ ಕಡೆ ಒಂದು 20 ಮಂದಿ ಕೂತಿರ್ತಾರ.
ಹ್ಞೂ.
ಅವರು ಕೂಗ್ ಹೊಡಿದೆ.
ಹೌದಲ್ಲಿಪ್ಪ.
ಈ ಕಡೆ ಬತ್ತಂದ್ರ ಇವ್ರು ಕೂಗ್ ಹೊಡಿದು, ಆ ಕಡೆ ಬತ್ತಂದ್ರ ಅವ್ರು ಕೂಗ್ ಹೊಡಿದು, ಮುಂದೊಂದು 20-30 ಮಂದಿ ಬೇರೆ ಕೂತಿರ್ತಾರ ಅವ್ರು.
ಇವ್ರು ಹೆಂಗ್ ಕುಂಡಿರ್ತಾರಿಪ್ಪ?
ಎರಡೋ ಮಾತ್ರ ಬಕ ಇಲ್ಲಪ್ಪ ಇವು.
ಹ್ಞೂ, ಇವತ್ತು ಚತ್ಯಾನ ಚಳಿಸಿಟ್ಟಾರ ನಮ್ಮನ್ರಿ.
ಹಿಂಗ ಕಾಡಿದ್ರ ಕರೆ.
ಹೌದು.
ಈ ಪುಣ್ಯಕ್ಷೇತ್ರ ಹಂಡ್ರಗಲ್ಲ ಗ್ರಾಮದಲ್ಲಿ ಎರಡೂ ಕಲಾವಿದರನ್ನು ಒಂದೇ ತಕಡಿಯಾಗಿಟ್ಟು, ಎರಡೂ ಮೇಳ ನಮ್ಮುವೆ, ಎರಡೂ ಮೇಳಿನಲ್ಲಿ ಭೇದ ಭಾವ ಮಾಡ್ಲಾರ್ದೆ ನಮ್ಮನ್ನ ವೇದಿಕೆ ಮೇಲೆ ಕುಂದಿರಿಸಿ ನೀವು ತಳಗ ಕೂತಿರಲ್ಲ.
ಹಾ ಹಾ ಕುಣಿಸಿ
ಇವತ್ತು ಹಾಡೋರ್ಕಿಂತ ಕೇಳೋರು ದೊಡ್ಡವ್ರತ್ತ ಈ ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧು.
ಹೌದಿಪ್ಪ, ಹೌದು.
ದೈವವಿದ್ದಲ್ಲಿ ದೇವರೈತಿ.
ದೇವರೈತಿ.
ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿ ಇದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ.
ಹೌದು.
ವಿದ್ಯಕ್ಕ ಮತ್ತು ವಿನಯಕ್ಕ ಜಗಳ ನಡೆದೈತಿ.
ಹೌದಪ್ಪ, ಹೌದು.
ಇವತ್ತಿನ ದಿವಸ ನೇರವಾಗಿ ವಿಷಯಕ್ಕೆ ಬಂದ್ಬಿಡುನು.
ಹಾ ಹಾ ಬರ್ಲ.
ನೀವೆಲ್ಲಾರು ಕೇಳಿದ್ರಿ.
ಏನತ್ರಿಪ್ಪ?
ಸರ್ಜೋಡಿ ಸಹ ಕಲಾವಿದ್ರು ಹಡಲಿಗೆರೆ ಅವ್ರು ಏನೇನು ಮಾತಾಡಿದ್ರ ಅಂತೇಳಿ.
ಹೌದು.
ಕೇಳಿದ್ರಿ ಯಾಕ್ರಿ?
ಹ್ಞೂ.
ಒಂದೊಂದು ವಿಷಯ ತಗೋನು.
ಏನ್ರಿಪ್ಪ ಅದು?
HY ಮೇಟಿ ಸಾಹೇಬರು ಜಗತ್ತದಾಗ ಇವತ್ತು ಅವರು ನಮ್ಮ ನಿಮ್ಮ ಎಲ್ಲರನ್ನ ಅಗಲಿ ಹೋದ್ರು. 75 ವಯಸ್ಸಾಗ್ಯದವ್ರಿ ವರ್ಷ.
ಹೌದಿಪ್ಪ, ಹೌದು.
75 ಏನ? ಹಾ, ಸಾರಿ, 79.
ಹೌದು.
ಒಂದು ಬ್ಯಾಂಕಿನ ಎಲೆಕ್ಷನ್ ಮಾಡಿ, ಬೈ ಎಲೆಕ್ಷನ್ ಮಾಡಿ, ಅದರಿಂದ ಜಗತ್ತದಾಗ MLA ಆದ್ರು, ಸಂಸದರಾದ್ರು, ಸಚಿವರಾದ್ರು.
ಹೌದಪ್ಪ, ಹೌದು.
ನಮ್ಮ ನಿಮ್ಮ ಎಲ್ಲರ ಮನಸ್ಸು ಗೆಲ್ಲಬೇಕಾದ್ರೆ ಅವರಲ್ಲಿ ಒಂದು ವಿನಯತೆ ಐತಂದ ಬಳಕ, ಸತ್ತ ಬಳಕ ಮುಖ್ಯಮಂತ್ರಿನೂ ಬಂದ, ಉಪಮುಖ್ಯಮಂತ್ರಿನೂ ಬಂದ.
ಹೌದು.
ನಾಳೆ ಇದೇ ಬಾಗಲಕೋಟೆ ಒಳಗ ಕ್ರೀಡಾರಣ ರಂಗದಲ್ಲಿ ಸರ್ಕಾರ ಗೌರವತೆಯಿಂದ ಅವರನ್ನು ನಾವು ನೀವೆಲ್ಲರೂ ಬಿಟ್ಟು ಕೊಡಬೇಕಾಗ್ಯದ.
ಹಾ ಹಾ
ಆ ಕುಟುಂಬಕ್ಕೆ ನಾವು ನೀವೆಲ್ಲರೂ ಇವತ್ತಿನ ದಿವಸ ದುಃಖ ಬರೆಯುವಂತದ್ದು ಒಂದು ಶಕ್ತಿಯನ್ನು ಕೊಟ್ಟು ಕಾಪಾಡಲಿ. ಮೇಟಿ ಸಾವಿರ ಆತ್ಮಕ್ಕೆ ಮುಕ್ತಿ ಸಿಗಲತ್ತೇಳಿ ನಾನು ಸತ್ಯಸಿದ್ಧರ ಪಾದದಲ್ಲಿ ಬೇಡಿಕೆಯನ್ನು ಇಟ್ಟುಕೊಂಡಿನಿ.
ಹೌದು.
ಇದನ್ನ ನಾ ಏನ್ ಹೇಳಿನಪ್ಪ, ಅವರಲ್ಲಿ ವಿನಯ ಐತೆ ಅಂದ ಕೂಡಲೇ ಜಗತ್ತದಾಗ ಸಚಿವರಾದ್ರು ಸಂಸದರಾದ್ರು MLA ಆದ್ರು ಅಂದಾಗ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬಂದಾರ ಅಂದ ಕೂಡಲೇ ಇವ್ರು ಏನಂದ್ರು?
ಹೌದಾ? ಏನಂತಾರಿಪ್ಪ ಸರ್ಜೋಡಿ ಸಕಲಾದ್ರು?
ನೀವು ಕೇಳಿರಿ ಯಾಕ್ರಿ?
ಏನಂದಾರಿಪ್ಪ?
ಅವರಲ್ಲಿ ವಿದ್ಯೆ ಐತನಟ್ಟು MLA ಆದ್ರತ್ತ ಅವ್ರು.
ಹ್ಞೂ, ಅಂದಾಗ ಆರ್ಸಿ ಬಂದ್ರತ್ರ ಅವರು. ಮತ್ತ
ಏ ನಾ ಇಲ್ಲಿ ಕೇಳಿ, ನಾ ಕೇಳ್ತೀನಿ.
ಹ್ಞೂ.
ಇಂಗ್ಲೀಷ್ದಾಗ ಎಷ್ಟು ಮಾರ್ಕಸ್ ತೊಂದ್ರು?
ಹ್ಞೂ.
ಏನು ಕನ್ನಡದಾಗ ಹೆಚ್ಚು ತೊಂದ್ರು?
ಹೌದು.
ಏನು ಗಣಿತದಾಗ ಹೆಚ್ಚು ತೊಂದ್ರು?
ಏನು ಪರಿಸರದಾಗ ತೊಂದ್ರು?
ಈ ಎದರಾಗ ಪಾಸ್ ಆದ್ರಿ ಅವರು?
ಹೇಳ್ರಿ ನೋಡು, ಮುಂದಿನ ಸಂಧಿ ಹೇಳ್ರಿ ನೀವು.
ಮತ್ತ ಇನ್ನೊಂದು ಮಾತು ಅಂದಳಕ್ಕಿ.
ಏನ್ರಿಪ್ಪ?
ನೀವೆಲ್ಲಾರು ಕೇಳಿರಿ.
ಹ್ಞೂ ಹ್ಞೂ.
ಗಣಪತಿ ದರ್ಗತೆ ಎದ್ದು ಕೂತಾನಂತ ಏನೋ ಮಾತು ಮಾತಾಡಿದ್ರು ಅವ್ರು.
ಹ್ಞೂ.
ನಾ ಗಣಪತಿ ಆಗಿದ್ದು ಮಾತ್ರ ಕರಿ ಅದ.
ಹ್ಞೂ.
ನಾ ಯಾಕೆ ಗಣಪತಿ ಆಗಿದ ಅದನ್ನ ಕೇಳ್ರಿ.
ಹೆಂಗ್ರಿಪ್ಪ?
ಈಕಿ ಇಡಕ್ ಆಧಾರಗತೆ ಆಗ್ಯಾಳತ್ತಳ ಮನ್ಯಾಗ ನಮ್ಮಪ್ಪ ಕೊಬ್ಬರಿ ಬೆಲ್ಲ ಕೊಡಬ ತಂದಿಡಂತ ಇದು ತಿನ್ನಾಕ ಬಾಯಿ ಬರ್ಲಿಲ್ಲ. ಅದನ್ನ ತಿಂದು ತಿಂದು ನಾ ಹಿಂಗಾಗಿನಿ ಅದನ್ನ ಬಿಟ್ಟು ಬಿಟ್ಟು ಇದು ಇಡಕಾದ ಎಮ್ಮಿಗತಿ ಇದಾಗೈತ್ರಿ.
ಚಲೋ ಕದ್ದೆ ಆತು.
ನೀ ಕಣ್ ಕೆಸರು ನೋಡ್ಬೇಡ.
ಅವ್ರ ಕಣ್ಣ ಹಂಗದ ಬಿಡ್ರಿ.
ಮತ್ತೆ ಕಮ್ಗ ತಿನ್ಬೇಕಲ್ಲ, ಹೆಂಗಿರ್ಬೇಕು ಹೆಣ್ಮಕ್ಳು? ಕಮ್ಗ ದಟ್ಪುಟ ಆಗಿರ್ಲಿ, ಇನ್ನೊಂದ್ 2 ವರ್ಷ ನಮ್ಮ ಮನ್ಯಾಗ ಇರ್ತೈತಿ.
ನೀವು ಅಟ್ ತಂಗಿಗೆ ಚಂದಂಗಿ ನೀವು ಅಟ್ ತಿನ್ನೋದು ಬಿಟ್ಟು ಅವ್ರಿಗೆ ಕೊಡ್ಬೇಕಲ್ರಿ. ಮತ್ ನಿಮ್ಮದು ದಗತ್ತಪ್ಪ ಅಲ್ಲ.
ಆಕಿ ತಿನ್ಲಾರ್ಕಾಗಿ ನಾ ತಿಂದ್ ತಿಂದ್ ಹಿಂಗಾಗಿ ನೀವು ಬರೇ ಇಡ್ಬೇಕಂದ್ರ ಹಂಗಲ್ಲ.
ಹಿಂಗಾಗ್ಯದ ಮುದಿಕೆ ಇವ್ರು. ಹೌದು.
ಕೊಬ್ಬರಿ, ಬೆಲ್ಲ, ಕಡುಬ, ಹೋಳಿಗೆ, ತುಪ್ಪ.
ನೋಡಪ್ಪ, ನನಗ್ ಕೊಟ್ಟದ್ರೆ ಏನ್ ಕೇಳ್ತಿ ನನ್ನ ಹವಾ.
ಕರೆ.
ಹೌದು.
ಮುದುಕಿ ತಿನ್ಲಾರ್ಕಾಗಿ ಇವತ್ತು ನಾ ತಿಂದ್ ತಿಂದ್ ಹಿಂಗಾಗಿನಿ.
ಹೌದಿಪ್ಪ, ಹೌದು.
ಮತ್ ನನಗ್ ಗಣಪತಿ ತಾಕತ್ತಿನ ಗೊತ್ತಿಲ್ಲ ತಂಗಿ ನಿನಗೆ.
ಹ್ಞೂ.
ಕರೆ ನಾವೊಂದು ಮಾತು ಕೇಳ್ತೀನಿ, HY ಮೇಟಿ ಸಾಹೇಬರು ವಿದ್ಯಾದಿಂದ ಅಂದ್ರೆ ಪಾಸ್ ಆಗ್ಯಾರನ್ರಿ ಅವರು?
ಹೌದು. ಇಲ್ಲಿಪ್ಪ.
ವಿದ್ಯೆ ಅಂದ್ರೆ ಏನು, ವಿನಯ ಅಂದ್ರೆ ಏನು?
ಏನು?
ಇದು ಮೊದಲು ನಾವು ತಿಳ್ಕೊಬೇಕಾಗೈತಿ.
ಹೌದು.
ಆ?
ಹೌದು.
ವಿದ್ಯೆ ಅಂದ್ರ ಏನು, ವಿನಯ ಅಂದ್ರೆ ಏನು?
ಏನ್ರಿಪ್ಪ?
ವಿದ್ಯಾದಿಂದ ಆರಿಸಿ ಬಂದಿಲ್ಲ ಬಾಯಿ, ಇದು ನೀ ತಲೆ.
ಸರ, ಇವು ಲೈಟ್ ಯಾಕೆ ಹೋದ?
ಹಾ.
ಇದಕ್ಕೆ ಇದು ಮೈಕ್ ಯಾಕೆ ಬಂದ್ ಬತ್ ಹೇಳ್ರಿ ನಾವು.
ಅದು ಹಿಂದಿ ಹೇಳಾಕತ್ತಿ ವಿಷಯ ಮಾತನ್ನು.
ಹೌದು, ಇದು ಕರೆಕ್ಟ್ ಕೇಳ್ರಿ.
ಹೇಳ.
ಈತ ಭಾಳ ಶಾನ್ಯ, ನೀವು ವಿಷಯ ಬೆಳಸಾಕತ್ತೀರಿ. ನೀವು ಶಾನ್ಯಾರದ್ರಿ, ಆಚೆ ಕಡೆ ಅಕ್ಕವ್ರು ಶಾನ್ಯಾರ ಅದಾರ.
ಸೇನಾರದಾರಲ್ಲ.
ಈ ಮೈಕ್ ಯಾಕೆ ಬಂದ್ ಬಿದ್ದು ರೀ?
ಲೈಟ್ ಹೋಗ್ಯಾವ.
ಲೈಟ್ ಹೋಗಿದ ಈ ಕಡೆ ಎಲ್ಲ ಲೈಟ್ ಹತ್ತಿದ್ವು, ಇಲ್ಲೇ ಆಟ ಹೋದನ್ರಿ ಅವು.
ಆ ಕಡೆ ಇತ್ತಿದ್ವನ?
ನೀವು ಕಣ್ಣಾಕ
ಏ, ನನಗೆ ಗೊತ್ತಾಗ್ಲಿಲ್ಲಪ್ಪ.
ನೀ ಬಡ್ಕೋ.
ಎದಕ್ಕೆ ಹೋದ ಇಲ್ಲಿ ಹೊಟ್ಟೆ ಯಾಕೆ ಹೋದ ಅದನ್ನೆಲ್ಲ?
ಇದು ಮೈಕ ಯಾಕೆ ಬಂದ್ ಬಿತ್ರಿ?
ಗೊತ್ತಾಗ್ಲಿಲ್ಲಪ್ಪ.
ಗೊತ್ತಾಗ್ಲಿಲ್ಲ.
ಇಲ್ಲ.
ನೀವು ಹುಟ್ಟಿ ಪ್ರಯೋಜನ ಇಲ್ಲ ಬಿಡು.
ಅಲ್ಲ, ಯಾಕೆ ಹೋದ?
ನೀವು ಹರೇವತ್ ಜಳಕ ಮಾಡಿ ಬಂದಿಲ್ಲ ಮೊಮ್ಮಗ.
ನೀನು ಮಾಡಿ ಏನು ಮೂರ್ನಾತ.
ಏಯ್.
ಹೌದು.
ಅವ ಮಾಡ್ಲಾರ ಬಿಟ್ಟು ನಿನಗೆ ಹೆಂಗ್ ಗೊತ್ತತ್ತ?
ಇಲ್ಲಿ ಕೊಲಸ ನಾರಾಕತ್ತಾನ್ರಿ.
ಹಂಗಲ್ಲ, ಜಗತ್ತದಾಗ ವಿದ್ಯದಕ್ಕಿಂತನೂ ವಿನಯ ಶ್ರೇಷ್ಠ ಅದ.
ಹೌದು.
ಇವತ್ತ ಮೇಟಿ ಸಾಹೇಬರ ಆರಿಸ ಬರಬೇಕಾದ್ರ ಅವರಲ್ಲಿ ವಿನಯತೆ ಐತೆ ತಿಳಿ ಜನ ಎಲ್ಲಾರು ಹೋಟ್ ಮುಖಾಂತರ ಅವರಿಗೆ ಆಶೀರ್ವಾದ ಮಾಡ್ತಾರೆ.
ಹೌದು. ಜನರು
ನೀನು ಗಣಿತದಾಗ ಹೆಚ್ಚದೀಪ, ನೀ ಇಂಗ್ಲೀಷ್ದಾಗ ಹೆಚ್ಚದಿ, ಪರಿಸರದಾಗ ಹೆಚ್ಚದಿ ಅಂತೇಳಿ ಯಾರು ಅವ್ರ ವಿದ್ಯೆ ಐತೆ ಅಂತೇಳಿ ಯಾರು ಹೋಟ್ ಹಾಕಂಗಿಲ್ಲ.
ಜನರು ವಿದ್ಯೆ ನೋಡಿ
ನೀ ಬಾಳ ಶಾನೆ ಅದಿ ಅಂತ ಹೋಟ್ ಹಾಕಂಗಿಲ್ಲ.
ಹೌದು.
ಅವನಲ್ಲಿ ಒಳ್ಳೆಯ ಗುಣ, ಒಳ್ಳೆಯ ನಡತಿ, ಒಳ್ಳೆಯ ವಿನಯ ಶೀಲದಿಂದ ಯಾವ ನಡೀತಾನ ಅವನಿಗೆ ಮಾತ್ರ ಆ ಪದವಿ ದೊರೀತದ.
ಹೌದಿಪ್ಪ, ಹೌದು.
ಇಲ್ಲಿಕಂದ್ರ ದೊರೆಯುದಿಲ್ಲ ಪುಣ್ಯಾತ್ಮರೇ.
ದೊರೆಯಂಗಿಲ್ಲ.
ಅವ ವಿನಯತೆದಿಂದನೇ ಅವ ಜಗತ್ತದಾಗಿ MLA ಆಗಿ, ಸಚಿವರಾಗಿ ನಮ್ಮ ನಿಮ್ಮೆಲ್ಲರೂ ಇವತ್ತು ಬಿಟ್ಟು ದೇವರಾಗಿ ಇವತ್ತು ಹೋದ್ರು ಅವರು.
ಇವನ ತಕ್ಕ ವಿನಯತೆ ತಂದ ಮಣ್ಕೊಂಡ ನೋಡಿ.
ಏಯ್, ಇರ್ಲಿ.
ಹೌದು.
ಇನ್ನು ಸಂಗೊಳ್ಳಿ ರಾಯಣ್ಣದೊಂದು ಹೇಳಿದಳ ಅಕ್ಕ.
ಏನಂದಾರಿಪ್ಪ ಸಂಗೊಳ್ಳಿ ರಾಯಣ್ಣಂದು?
ಸಂಗೊಳ್ಳಿ ರಾಯಣ್ಣ ಜಗತ್ತದಾಗ ಹೋರಾಡಬೇಕಾಗಿತ್ತಂದ್ರ ಅದು ಕತಿನೇ ಬ್ಯಾರೆ ಅದರಿ ಅಂತ ಹೇಳಿದ್ರು ಅವ್ರು.
ಹೌದು. ಹ್ಞೂ, ಸಂಗೊಳ್ಳಿ ರಾಯಣ್ಣ ಕತ್ತಿನ ಬೇರೆ ಅದರಿ ಸರ ಅಂದ್ರ ಅವರು.
ಅದು ಕತಿನೇ ಬ್ಯಾರೆ ಅದ.
ಹೌದು.
ರಾಣಿ ಚೆನ್ನಮ್ಮ ವಿನಯದಿಂದ ಹೇಳಿದಳು, ಹೋರಾಟ ಮಾಡೋದು ಬ್ಯಾಡ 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 ಅಂದ್ರು ಕೂಡ ವಿದ್ಯೆಯನ್ನ ಪ್ರಯೋಗ ಮಾಡಿ ಸಂಗೊಳ್ಳಿ ರಾಯಣ್ಣ ಎಲ್ಲರನ್ನ ಹೊಡೆದ, ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿದ್ರು ಅವ್ರು.
ಹೇಳ್ಯಾರಲ್ರಿ.
ಹೇಳ್ಯಾರ ಯಾಕ್ರಿ?
ಹೌದು.
ಖರೆ ನಾ ಕೇಳ್ತೀನಿ.
ಹಾ, ಏನ್ರಿಪ್ಪ?
ಸ್ವತಂತ್ರ ಸಿಕ್ಕಿದ್ ಯಾವಾಗ? ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಿದ ಯಾವಾಗ?
ಜನರು ನೀವು ಎಲ್ಲಾರು ವಿಚಾರ ಮಾಡಿದ್ರಿ. ಅವ್ರು ಹೇಳಿದೆನು, ಇವ್ರು ಕೇಳಿದೆನು.
ಸಂಗೊಳ್ಳಿ ರಾಯಣ್ಣ, ಹಲೋ.
ಸಂಗೊಳ್ಳಿ ರಾಯಣ್ಣ ಸ್ವತಂತ್ರ ಸಿಕ್ತತ್ರಿ.
ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಿದಾಗ ಸ್ವತಂತ್ರ ಸಿಕ್ತೇನ್ರಿ?
ಒಂದ್ ಕಲ್ಲಾರೆ ತರು ಹನಿ ಹನಿ ಬಡ್ಕೊಂಡು ಸ್ಟೇಷನ್ ಕರೆ ಕಂಪ್ಲೇಂಟ್ ಕೊಡ್ತೀನಿ.
ಅಲ್ಲ ಬೈ.
ಹೌದು.
ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಿದಾಗ ಸ್ವತಂತ್ರ ಸಿಕ್ಕಿಲ್ಲ.
ಹೌದು.
ನಾನು ಒಂದು ಮಾತು ಹೇಳ್ತೀನಿ, ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಬೇಕಾಗಿತ್ತಂದ್ರ ಹಳ್ಳಿ ಹಳ್ಳಿಗೆ, ಊರು ಊರಿಗೆ, ಕೇರಿ ಕೇರಿಗೆ, ಎಲ್ಲ ಕಡೆ ನಾಡಿನಾದಂತ ತನ್ನ ವಿನಯ ಭಾವದಿಂದ.
ಹೌದಿಪ್ಪ. ಹೌದು. ಹೌದು. ಹೌದು, ಇದನ್ನ ತೋರ್ ನೀವು. ನಿಮ್ಗೆ ಅದಕ್ಕೆ ಹೇಳ್ತೀನಿ ನಾ. ಅವು ಇವ್ ಮಾಯಿಕ್ ಮುಟ್ಯಾನ, ಅದು ನಂದಾಗ ಹಂಗೆ ಮಾಡತ್ತೈತೆ ಅದು. ಹೌದು.
ಜಗತ್ತಿನೊಳಗ ಅವನ ಹೆಸರು ಉಳಿಬೇಕಾಗಿತ್ತಂದ್ರ ನಿಮ್ಮ ಎಲ್ಲರಿಗೂ ಹೇಳ್ತೇನ್ರಿ.
ಹೌದು. ಏನಪ್ಪ?
ಸಂಗೊಳ್ಳಿ ರಾಯನ ಹತ್ರ ವಿದ್ಯೆ ಇದ್ದಿದ್ದಿಲ್ಲ.
ಹೌದು.
ಬಂದ್ ಮಾಡ್ರಿ. ಸಂಗೊಳ್ಳಿ ರಾಯನಿಗೆ ವಿದ್ಯೆ ಇದ್ದಿದ್ದಿಲ್ಲ.
ಹಾ ಹಾ
ಊಲ ಕುಲಕರ್ಣಿ ಬಾಳನ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಓಲಿಕಾರಿಕೆ ಮಾಡ್ತಿದ್ದ ಯಾರು?
ಏನ್ ಮಾಡಿದಿಪ್ಪ?
ಸಂಗೊಳ್ಳಿ ರಾಯಣ್ಣ.
ಹೌದು.
ವಾಲಿಕಾರಿಕೆ ಅಂದ್ರ ಈಗಿನ ಕಾಲದಾಗ ಪತ್ರ ಬರೆದು ಕೊಟ್ರಂದ್ರ ಮನಿ ಮನಿ ತಲುಪಿಸುವುದು, ಹಳ್ಳಿ ಹಳ್ಳಿಗೆಲ್ಲ ತಿರುಗಾಡಿ ಆ ಊರಿಂದ ಈ ಊರಿಗೆ, ಈ ಊರಿಂದ ಆ ಊರಿಗೆ ಇದನ್ನು ಸುದ್ದಿ ಮುಟ್ಟಿಸ್ತಿದ್ದ ಯಾರು? ಸಂಗೊಳ್ಳಿ ರಾಯಣ್ಣ.
ಹೌದಿಪ್ಪ.
ಅಂತ ಕಾಲದಾಗ ಏನಾಗಿತ್ತ ಅಂತ ಕೇಳಿದ್ರ, ಕುಲಕರ್ಣಿ ಬಾಳಣ್ಣ ಏನು ಮಾಡಿದ, ಒಂದು ಪತ್ರ ಬರೋದು.
ಹೌದು.
ಆ ಪತ್ರದಾಗ ಇಲ್ಲಾರ್ದು ಇರ್ಲಾರ್ದು ವಿಷಯನ ತುಂಬಿ ಅದನ್ನು ಸಂಗೊಳ್ಳಿ ರಾಯಣ್ಣ ಕೊಟ್ಟು ಒಂದು ಮಾತು ಹೇಳಿದ.
ತುಂಬಿ ಏನತ್ತಿಪ್ಪ?
ಏ ರಾಯಣ್ಣ, ಈ ಪತ್ರ ಓದು.
ಓ. ಓದು.
ಸಂಪಂಗಾವಿ ಜೇಲಕ್ಕೆ ಹೋಗಿ ಕೊಟ್ಟು ಬರಬೇಕು. ಅಲ್ಲಿ ಹೆಡ್ ಆಫೀಸರ್ ಇರ್ತಾನ, ಆ ಹೆಡ್ ಆಫೀಸರ್ ಕೈಯಾಗಿ ಇದನ್ನು ಕೊಟ್ಟು ಬರ್ಬೇಕಂತೇಳಿ ಸಂಗೊಳ್ಳಿ ರಾಯಣ್ಣ ಕೈಯಾಗ ಕೊಟ್ಟು ಬರ್ಬೇಕಂತೇಳಿ
ಬರೆದು ಕೊಟ್ಟ ಬುದ್ಧಿವಂತದಿಂದ.
ವಿದ್ಯಾವಂತ, ಬುದ್ಧಿವಂತ, ಜ್ಞಾನವಂತ.
ಹೌದು. ಹೌದು.
ಸಂಗೊಳ್ಳಿ ರಾಯಣ್ಣಗೆ ಪತ್ರ ಕೊಟ್ಟ. ಸಂಗೊಳ್ಳಿ ರಾಯಣ್ಣ ಸಾಲಿ ಕಲ್ತಿದ್ದಿಲ್ರಿ.
ಹೌದಿಪ್ಪ.
ಅ ಅಂದ್ರ ಗೊತ್ತಿಲ್ಲ, ಬ ಅಂದ್ರ ಗೊತ್ತಿದ್ದಿಲ್ಲ.
ಹೌದು.
ಕೈಯಾಗ ಪತ್ರ ಹಿಡ್ಕೊಂಡು ಹೋದ.
ಹಾ ಹಾ.
ಸಂಪಂಗಾವಿ ಜೇಲಕ್ಕ ಸ್ಟೇಷನ್ಕ್ ಹೋದ. ಹೆಡ್ ಆಫೀಸರ್ ಕೈಯಾಗ ಪತ್ರ ಕೊಟ್ಟ. ಸಾಹೇಬ್ರ, ನಮ್ಮ ಊರು ಕುಲಕರ್ಣಿ ಅವರು ಇದನ್ನ ಪತ್ರ ಕೊಟ್ಟಾರ, ಇದನ್ನ ಪತ್ರ ಇಟ್ಕೋರಿ, ಅದು ಏನು ಬರ್ದತ್ತ ನನಗಂತ್ರ ಗೊತ್ತಿಲ್ಲ, ನಾ ಹತ್ರ ಸಾಲಿ ಕಲ್ತಾವನು ಅಲ್ಲ.
ಹೌದು.
ಇದನ್ನ ನೀವು ತಗೋರಿ ಅಂತ ಹೇಳಿ.
ನನ್ನ ತಕ್ಕ ವಿದ್ಯೆ ಎಲ್ಲ ಅವ್ರು ಕೊಟ್ಟು ಬಾ ಅಂದ್ರೆ ಕೊಟ್ಟು ಬಿಡ್ಲಾಕ ಬಂದೀನಿ.
ನಿಮ್ಮ ಕೈಯಾಗ ಕೊಡಂದಾರ, ಇದನ್ನ ತಗೋರಿ ಸಾಹೇಬ್ರ ಅಂತೇಳಿ ಆ ಸಾಹೇಬ್ರ ಕೈಯ ಪತ್ರ ಕೊಟ್ಟ ಸಂಗೊಳ್ಳಿ ರಾಯಣ್ಣ ಬರ್ಲಾಕತ್ತ. ಆ ಹೆಡ್ ಆಫೀಸರ್ ಅದನ್ನ ತೆಗೆದು ಓದ್ಲಕತ್ತ.
ಅದ್ರಾಗ ಏನು ಬರ್ದಿರಿಪ್ಪ?
ಆ ಪತ್ರದಾಗ ಬರ್ದಿತ್ತು ಪುಣ್ಯಾತ್ಮರೇ.
ಏನತ್ರಿಪ್ಪ?
ಓ ಹೆಡ್ ಆಫೀಸರ, ಈ ಪತ್ರ ಯಾರು ತಂದು ಕೊಟ್ಟಾರ ನೋಡು.
ಓ. ಹೌದು.
ಇವನೇ ಸಂಗೊಳ್ಳಿ ರಾಯಣ್ಣಿದ್ದಾನೆ.
ಹೌದು ಹೌದು.
ಇವನೇ ಸಂಗೊಳ್ಳಿ ರಾಯಣ್ಣಿದ್ದಾನೆ, ಇವನು ಹೊಳ್ಳಿ ಸಂಗೊಳ್ಳಿ ಊರಿಗೆ ಬಿಡಾಕ್ ಹೋಗ್ಬೇಡ್ರಿ, ಇವನು ಒದ್ದು ಜೈಲ್ದಾಗ ಹಾಕ್ರತ್ತೇಳಿ ಆ ಪತ್ರದಾಗ ಬರ್ದಿತ್ತು ಪುಣ್ಯಾತ್ಮರಿ.
ಅವಾಗ ಸಾಹೇಬ್ ಏನ್ ಮಾಡ್ತಾನ್ರಿಪ್ಪ?
ಅವಾಗ ಹೆಡ್ ಆಫೀಸರ್ ಏನ್ ಮಾಡಿದ, ಎಲ್ಲ ತನ್ನ ಕೈ ಒಳಗಿರ್ತಕ್ಕಂಥ ಸೇವಕರನ್ನ ಪೊಲೀಸರನ್ನ ಹಚ್ಚಿ ಸಂಗೊಳ್ಳಿ ರಾಯಣ್ಣ ಜೈಲ್ದಾಗ ಹಾಕಿದ್ರಿ.
ಹಚ್ಚಿ
ಎಲ್ಲಿ? ಸಂಪಂಗಾವಿ ಒಳಗ.
ಹೌದಪ್ಪ ಹೌದು.
ಅವಾಗ ಸಂಗೊಳ್ಳಿ ರಾಯಣ್ಣಂದ,
ಏನತ್ರಿಪ್ಪ?
ನಾ ತಂದ ಪತ್ರ ನನ್ನೇ ಮೋಸ ಮಾಡ್ತಿಲ್ಲ.
ಹಾ ಹಾ.
ನಾ ತಂದ ಪತ್ರ ನನ್ನ ಮೋಸ ಮಾಡ್ತಲ್ಲ ತರ ಸಂಗೊಳ್ಳಿ ರಾಯಣ್ಣ ಕಣ್ಣಾಗಿನ ನೀರು ತೆಗೆದ.
ನನ್ನೇ ಮೋಸ ಮಾಡ್ಯದ.
ಮುಂದೆ ಹೋರಾಟ ಮಾಡುವಂತ ಸಂದರ್ಭದಾಗ ರಾತೋರಾತ್ರಿ ಜೈಲು ಮುರಿದು ಸಂಗೊಳ್ಳಿ ರಾಯಣ್ಣ ಹೊರಗೆ ಬಂದ.
ಹೌದಪ್ಪ ಹೌದು.
ಹೊರಗೆ ಬಂದು ಜಗತ್ತದಾಗ ಹೋರಾಟ ಮಾಡ್ಬೇಕಾಗಿತ್ತು. ಹೆಂಗ ಹೋರಾಟ ಮಾಡಿದ್ರೆ ಊರು ಊರು ತಿರುಗಾಡಿ.
ತಿರುಗಾಡಿ.
ಯವ್ವ, ನಿಮ್ ಮನ್ಯಾಗ ಎರಡು ರೊಟ್ಟಿ ಇದ್ರ ರೊಟ್ಟಿ ಕೊಡ್ರಿ.
ಓ. ಹ್ಞೂ.
ನಿಮ್ ಮನ್ಯಾಗ ಯಾವ ಹೋರಾಡಕ ಗಂಡಸು ಮಗ ಇದ್ರ ಗಂಡಸು ಮಗನ ಕಳಸ್ರಿ.
ಹಾ ಹಾ.
ಆ ಗಂಡಸು ಮಗನ ಕಳ್ಸಿದ್ರಂದ್ರ ನನಗೆ ಬಲ ತುಂಬಿದಂಗ ಆಗ್ತದ, ನನ್ನ ಶಕ್ತಿ ತುಂಬಿದಂಗ ಆಗ್ತದ, ಒಗ್ಗಟ್ಟಿನಲ್ಲಿ ಬಲ ಐತತ ಜನ ಹೇಳ್ತಾರ.
ಹಾ ಹಾ.
ನಿಮ್ಮ ಮನೆಯಾಗಿನ ಮಕ್ಕಳನ್ನ ನನ್ನ ಜೊತೆ ಕಳಿಸಿದ್ರೆ ನಾ ಹೋರಾಟ ಮಾಡ್ತೇನೆ ಅಂತೇಳಿ ವಿನಯ ಭಾವದಿಂದ ಕೇಳ್ಕೊಂಡ ಸಂಗೊಳ್ಳಿ ರಾಯಣ್ಣ.
ಹೌದು, ಹಳ್ಳಿ ಹಳ್ಳಿಗೆ ಹೋಗಿ.
ಪ್ರತಿ ಮನೆ ಮನೆಗೂ ತಮ್ಮ ತಮ್ಮ ಗಂಡಸು ಮಕ್ಕಳನ್ನ ಕೊಟ್ರಿ.
ಹೌದ್ರಿಪ್ಪ.
ಹಳ್ಳಿಗೂಟ ಬರುವಂತ ಸಂದರ್ಭದಾಗ
ಸಂಘಟನೆ ಕಟ್ಟಿಕೊಂಡು
ಸಂಘಟನೆಯನ್ನ ಕಟ್ತಾ ಕಟ್ತಾ ನಡೆದ. ವಡಗಾವಿ ಊರ ಒಳಗ ಸಂಗೊಳ್ಳಿ ರಾಯಣ್ಣ ಹಳ್ಳಿ ಒಳಗ ಹಾಸು ಬರ್ಲಾಕತ್ತಿದ.
ಹಾ ಹಾ.
ಒಬ್ಬಕ್ಕೆ ಹೆಣ್ಣು ಮಗಳು ಕುಡ್ಡ ಮಗನ ತಗೊಂಡು ಬಂದು ಸಂಗೊಳ್ಳಿ ರಾಯಣ್ಣ ಇದ್ರ ನಿಂದ್ರಿಸಿ ಹೇಳ್ತಾನ.
ಏನತ್ತಿಪ್ಪ?
ನೋಡಾಕ ಎರಡೂ ಕಣ್ಣಿಲ್ಲ.
ಹೌದಾ?
ಏನು?
ನೋಡ್ಲಕ್ಕ ಎರಡು ಕಣ್ಣಿಲ್ಲ.
ಅಂತ ಕುಡ್ಡ ಮಗನ ತಗೊಂಡು, ಏ ರಾಯಣ್ಣ, ಈ ನನ್ನ ಮಗನ ತಗೊಂಡು ಹೋರಾಟಕ್ಕೆ ಹೋಗೋ.
ಓ. ಹಾ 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 ಹಾ.
ಅವಾಗ ಸಂಗೊಳ್ಳಿ ರಾಯಣ್ಣ ಕುಲು ಕುಲು ನಗಲಾಕತ್ತ.
ಹೌದಿಪ್ಪ.
ಯವ್ವ, ಕೈ ಇದ್ದವರು, ಕಾಲಿದ್ದವರು, ಕಣ್ಣಿದ್ದವ್ರು ಹೋರಾಟಕ್ಕೆ ಬರ್ಲಾಕ ಅಂಜಲಾಕತ್ಯಾರ.
ಓ. ಹೌದ್ರಿಪ್ಪ.
ನಿನ್ನ ಮಗನಿಗೆ ಎರಡೂ ಕಣ್ಣಿಲ್ಲ.
ಹೌದಾ?
ಇಂಥ ಮಗನ ಕೊಟ್ಟಂದ್ರ ಇಂಥ ಮಗನ ತಗೊಂಡು ನಾ ಎಲ್ಲಿ ಯುದ್ಧ ಮಾಡ್ಲಿವ?
ಹೌದು.
ಅವಾಗ ಹೆಣ್ಣು ಮಗಳು ಹೇಳ್ತಾಳ್ರಿ ಪುಣ್ಯಾತ್ಮರೇ.
ಏನತ್ತಿಪ್ಪ?
ರಾಯಣ್ಣ, ನನ್ನ ಮಗನ ಕೊಡ್ಬೇಕಾಗಿತ್ತಂದ್ರ ಹೋರಾಟಕ್ಕೆ ಬಿಡ್ಬೇಕಾದ್ರ ಹಂಗೆ ಬಿಡ್ಲಾಕತ್ತಿಲ್ಲ.
ಓ. ಹಾ ಹಾ.
ಎರಡೂ ಕಣ್ಣು ಹೋಗಿದ್ದು ನನಗೆ ಗೊತ್ತದ.
ಹೌದಾ?
ನನ್ನ ಮಗ ಹೋರಾಟ ಮಾಡುದಿಲ್ಲ ಅನ್ನೋದು ಗೊತ್ತದ.
ಹೌದಾ?
ಬ್ರಿಟಿಷರು ಹೋರಾಟ ಮಾಡುವಂತ ಸಂದರ್ಭದಾಗ ಗುಂಡ ಅದು ನಿನ್ನ ಎದೆಗೆ ತಾಕಬಾರ್ದು, ನನ್ನ ಕುಡ್ಡ ಮಗನಿಗೆ ತಾಕಿ ನನ್ನ ಕುಡ್ಡ ಮಗ ಸಾಯ್ಲಿಕ್ಕರೆ ನೀ ಸಾಯಬಾರ್ದು ಅಂತೇಳಿ ಹೆಣ್ಣು ಮಗಳು ಕೇಳ್ಕೊಂಡ್ರು ಪುಣ್ಯಾತ್ಮರು. ಹೆಣ್ಣು ಮಗಳು ಕೇಳ್ಕೊಂಡ್ರು, ಹೆಣ್ಣು ಮಗಳು ಕೇಳ್ಕೊಂಡ್ರು.
ಹೌದಿಪ್ಪ, ಹೌದು ಹೌದು ಹೌದು.
ವಿನಯತೆ ಎದಕ್ಕತ್ತಾರ್ರಿ?
ಇದಕ್ಕ ತಾರಿಪ್ಪ.
ಮತ್ತೆ ಇಲ್ಲಿ ಯಾವ್ದು ಹೆಚ್ಚಾಯ್ತೈತ್ರಿ?
ವಿನಯತೆನಲ್ರಿಪ್ಪ.
ವಿನಯತೆ ಹೆಚ್ಚಾಯ್ತು.
ಹೌದಿಪ್ಪ, ಹೌದು.
ಹೊಟ್ಟಿಲಿ ಹುಟ್ಟಿದ ಮಕ್ಕಳನ್ನ ಯಾರು ಕೊಡ್ತಾರೇನ್ರಿ?
ಕೊಡಾಕ ಸಾಧ್ಯಲ್ಲಿಪ್ಪ.
ದೇಶದ ಮೇಲೆ ಎಂಥ ವಿನಯತೆ, ಎಂಥ ಪ್ರೀತಿ, ಎಂಥ ಪ್ರೇಮ.
ಹೌದ್. ಹೌದ್.
ಅದಕ್ಕೆ ಜಗತ್ತದಾಗ ವಿನಯತೆ ಶ್ರೇಷ್ಠದ, ವಿನಯನೇ ಶ್ರೇಷ್ಠದ.
ಹೌದಿಪ್ಪ, ಹೌದು.
ಮತ್ತವ್ರು ಇನ್ನೊಂದು ಹೇಳಿದ್ರು.
ಏನ್ರಿಪ್ಪ?
ಸ್ವಾಮಿ ವಿವೇಕಾನಂದರು ಹೊರದೇಶಕ್ಕೆ ಪ್ರದೇಶಕ್ಕೆ ಹೋದ, ಹೊರದೇಶಕ್ಕೆ
ಹ್ಞೂ. ಪ್ರವಚನ ಮಾಡ್ಲಾಕ.
ಪ್ರವಚನ ಮಾಡಕ್ ಹೋದ್ರು.
ಹೌದು.
ಅವ್ರಂದ್ರೆ ಎಲ್ಲಾ ಬುದ್ಧಿವಂತರು ಇದ್ರತ್ತವ್ರು.
ಹ್ಞೂ.
ಇದ್ದುದು ಕರೆ ಅದ.
ಹೌದ್.
ವಿದ್ಯಾವಂತರು ಇದ್ದುದು ಕರೆ ಅದ, ಬುದ್ಧಿವಂತರು ಇದ್ದುದು ಕರೆ ಅದ.
ಹೌದು.
ಎಲ್ಲಾರಿಗೆ ಐದೈದು ನಿಮಿಷ ಟೈಮ್ ಕೊಟ್ಟಿದ್ರತ್ತವ್ರು.
ಮಾತಾಡ್ಲಿಕ್ಕೆ.
ಮಾತಾಡ್ಲಿಕ್ಕೆ.
ಹೌದು.
ಎಲ್ಲಾರು 5-5 ನಿಮಿಷನಾಗ ಪ್ರವಚನ ಮಾಡಿದ್ರು. ಲಾಸ್ಟಕ್ಕೆ ಸ್ವಾಮಿ ವಿವೇಕಾನಂದರು ಇಟ್ಟಿದ್ರು.
ಹೌದಿಪ್ಪ, ಹೌದು.
ಸ್ವಾಮಿ ವಿವೇಕಾನಂದರು ಲಾಸ್ಟಕ್ಕೆ ಪ್ರವಚನ ಇಟ್ಟ ಅಂತ ಸಂದರ್ಭದಾಗ ಅವ್ರು ಮಾತಾಡಿದ ಒಂದೇ ಒಂದು ಮಾತ.
ಹಾ ಹಾ. ಯಾವ್ದ್ರಿಪ್ಪ?
Sister and brothers.
ನೋಡ್ರಿ, sister and brothers.
ಏನ?
Sister and brothers.
ಅಂದ್ರ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದಿರೇ.
ಹೌದು. ನೋಡ್, ಕನ್ನಡದಾಗ ಅಂದ್ರ ಮುದುಕೆ ಇದನ್.
ಕೇಳ್ರಿ.
ಹೌದು.
ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದಿರಿಗೆ ಸ್ವಾಮಿ ವಿವೇಕಾನಂದ ಮಾಡುವ ನಿಮಗೊಂದು ದೊಡ್ಡ ನಮಸ್ಕಾರ.
ಹೌದಿಪ್ಪ, ಹೌದು.
ಇಷ್ಟು ಹೇಳಿ ಪ್ರವಚನ ಚಾಲು ಮಾಡಿಬಿಟ್ಟು ಸ್ವಾಮಿ ವಿವೇಕಾನಂದರು 5 ನಿಮಿಷ ಹೋಗಿ 2 ತಾಸಾದ್ರೂ ಕೂಡ ಪ್ರವಚನ ನಿಲ್ಲಿಸಲಿಲ್ಲ, ಅವಂಗ ಬ್ಯಾಡಲಿಲ್ಲ, ಇವ್ ಮಾತಾಡೋದು ಬಿಡ್ಲಿಲ್ಲ.
ಹಾ ಹಾ. ಹೌದಲ್ಲಿಪ್ಪ.
ಇದು ಯಾವ ದೇಶದೊಳಗತ್ ಕೇಳಿದ್ರು ಹೊರದೇಶ ಅಂತ ಹೇಳಿದ್ರು.
ಹೌದು.
ಅಮೇರಿಕಾ.
ಹೌದು.
ಚಿಕಾಗೋ ಪಟ್ಟಣದೊಳಗೆ ಇದು ಪ್ರವಚನ ಮಾಡ್ಲಕ್ ಹೋದ.
ಹೌದಿಪ್ಪ, ಹೌದು.
ಅಮೇರಿಕಾ ದೇಶದಲ್ಲಿ ಚಿಕಾಗೋ ಪಟ್ಟಣದಲ್ಲಿ ಇದು ಪ್ರವಚನ ನಡೆದಿತ್ತು.
ಹೌದು.
ಇವ್ರು ಹೇಳಿದ್ರು.
ಏನತ್ತಿಪ್ಪ?
ಒಬ್ಬ ಹೆಣ್ಣು ಮಗಳು ಬಂದಳತ್ತ ನನ್ನ ಮದುವೆ ನೋಡಾಕಿ, ಆಕಿ ವಿನಯದಿಂದ ಕೇಳ್ಕೊಂಡಳತ್ತ.
ಹ್ಞೂ, ಆಕಿ ವಿನಯದಿಂದ ಹತ್ರಿ ಅದು. ವಿನಯ.
ಇವ ವಿದ್ಯೆಯಿಂದ ನಿನ್ನ ಜೋಡಿ ನಾ ಮದುವೆ ಆಗಂಗಿಲ್ಲ ಅಂದತ್ತ.
ಹ್ಞೂ.
ಈಕಿ ವಿನಯದಿಂದ ನನ್ನ ಲಗ್ನ ಆಗು, ನನ್ನ ಮದುವೆ ಆಗು, ನಾನು ನಿನ್ನಂತ ಮಕ್ಕಳ ಹಡಿತನ ಈಕಿ ಕೇಳ್ಕೊಂಡಳತ್ತ.
ವಿನಯ ಎಲ್ಲಿರ್ತದ, ವಿದ್ಯೆ ಎಲ್ಲಿರ್ತದ, ಅಟ್ಟು ನಮ್ಮ ಅಕ್ಕಗ ಒಂದ್ ಜರ ತಿಳಿಯಾಕಿಲ್ರಿ.
ನೋಡ್ರಿ, ವಿಚಾರ ಮಾಡ್ರಿ. ನಿಮಗೊಂದು ಮಾತು ಹೇಳ್ತೀನಿ.
ಏನಪ್ಪ?
ಆ ಹೆಣ್ಣು ಮಗಳದ ಮದುವೆ ಆದದ್ದೂ ಕರೆ ಅದ.
ಹೌದು.
ಮದುವೆ ಆಗಿಲ್ಲ ಅಂತಲ್ಲ, ಹೊರದೇಶದಾಗ ನಡೆದತ್ತಿದ ಘಟನೆ.
ಹೌದು.
ಆಕಿದ ಮದುವೆ ಆಗಿದ್ದು ಕರೆ ಅದ. ಇವ ಪ್ರವಚನ ಮಾಡಿದ್ದನ್ನು ನೋಡಿ, ಇವನು ಭಾಷಣ ಕೇಳಿ ಇವನ ಮೇಲೆ ಮನಸಾಪೂರ್ವಕವಾಗಿ ಸ್ವಾಮಿ ವಿವೇಕಾನಂದರಿಗೆ ಶರಣಾರ್ಥಿ ಮಾಡಿ ಹೇಳ್ತಾಳ.
ಹೌದಾ? ಏನತ್ತಿಪ್ಪ?
ಸ್ವಾಮಿ ವಿವೇಕಾನಂದರ, ನಿಮ್ಮ ನಯ, ನಿಮ್ಮ ವಿನಯತೆ ನೋಡಿ ನಿಮ್ಮ ಮ್ಯಾಲ ಮನಸ್ಸಾಗ್ಯದ.
ಹೌದು. ಹೌದು.
ನೀವು ನನ್ನ ಜೊತೆ ಕೂಡಿ ನಿನ್ನಂತ ಗಂಡ ಮಗನ ಹಡಿಬೇಕು ಅನ್ನೋದು ಆಸೆ ಆಗಿರುತ್ತೆ ಹೆಣ್ಣು ಮಗಳು ಹೇಳಿದಳು ಪುಣ್ಯಾತ್ಮರಿ. ಮದುವೆ ಆಗ್ತಾನಂದಿಲ್ಲ, ಮದುವೆ ಆಗೇ ತಿಕ್ಕಿದ.
ಅವಾಗ ವಿನಯದಿಂದ ಏನು ಕೇಳ್ತಾನ ಸ್ವಾಮಿ ವಿವೇಕಾನಂದ?
ಅವಾಗ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರ, ತಾಯಿ, ನನ್ನ ಜೊತೆ ಕೂಡಿಕೊಂಡು ನೀ ಹಡಿಬೇಕಾದ್ರೆ 9 ತಿಂಗಳು ಹೊಟ್ಟೆ ಒಳಗೆ ಹೊತ್ತು ಹೆತ್ತು ಧರಣಿಗೆ ಬಿಡ್ಬೇಕಾದ್ರೆ ತ್ರಾಸ ಆಗ್ತದ.
ಓ, ಹೌದಾ? ಟೈಮಿಂಗ್ ಬಾಳ ಹೊಕ್ಕದ.
ಟೈಮಿಂಗ್ ಬಾಳ ಹೋಗ್ತದೆ. ವಾ, ನಾ ನಿನ್ನ ಜೊತೆ ಕೂಡಿ ನೀ ಮಗನ ಹಡಿದ ಬೇಡ, ನನ್ನೇ ಮಗನ ತಿಳ್ಕೊ ಅಂತೇಳಿ ವಿನಯತದಿಂದ ಕೇಳ್ಕೊಂಡಾಗ ಸ್ವಾಮಿ ವಿವೇಕಾನಂದರ ಕಾಲಿಗೆ ಬಿದ್ದು, ಯಪ್ಪ ನೀ ಮಗ ಅಲ್ಲ ಜಗತ್ತದಾಗ ತಂದಿ ಸ್ವರೂಪ ತಳಿ ಸ್ವಾಮಿ ವಿವೇಕಾನಂದರ ಕಾಲಿಗೆ ಬಿದ್ದಾಳ. ಪುಣ್ಯಾತ್ಮರ ಸ್ವಾಮಿ ವಿವೇಕಾನಂದರ ಕಾಲಿಗೆ ಬಿದ್ದಾಳ.
ಹೌದಪ್ಪ, ಹೌದು. ಮತ್
ಅವನು ವಿನಯದಿಂದ ಹೇಳೋಣ. ಮತ್ತೆ ಇಲ್ಲಿ ಯಾವ್ದು ಹೆಚ್ಚಾದಂಗ ಐತ್ರಿ?
ವಿನಯತನ ಹೆಚ್ಚತ್ತಲ್ರಿ.
ವಿದ್ಯಕ ವಿದ್ಯಕ ಜಗಳ ಹತ್ತದ. ಎಲ್ಲಾ ದೇಶದ ಪ್ರವಚನ ಮಾಡ್ಲಾಕ್ ಬಂದಾರ ವಿದ್ಯಾವಂತರ.
ಹೌದು.
ನಾ ಹೆಚ್ಚನವ್ರು, ನೀ ಹೆಚ್ಚನವ್ರು, ಅಲ್ಲೆಲ್ಲ ಜಗಳ ಹತ್ತೈತಿಲ್ಲ.
ಹ್ಞೂ.
ಖರೆ ಇಲ್ಲಿ ವಿನಯತೆ ವಿನಯತೆ ಕೂಡಿದಾಗ ಇಲ್ಲಿ ಒಂದು ಜೀವನಕ್ಕೊಂದು ದಾರಿ ಸಿಕ್ತು.
ಸಿಕ್ತು.
ಮುಂದಿಂದಕ್ಕ
ದಾರಿ ಸಿಕ್ತು.
ಒಂದು ದಾರಿ ಸಿಕ್ತು, ಒಂದು ಪದವಿ ಸಿಕ್ತು.
ಹೌದು.
ಆಕೆಗೆ ತಾಯಿ ಪದವಿ ಕೊಟ್ಟ, ತಾ ಮಗನ ಪದವಿಯನ್ನು ಪಡ್ಕೊಂಡ.
ಹೌದಲ್ಲಿಪ್ಪ.
ನಿನ್ನ ವಿದ್ಯೆ ಅಲ್ಲೇ ಹಿಂದೆ ಉಳಿತದ ಪ್ರವಚನ ಮಾಡಾಗ.
ಅಲ್ಲೇ ಮ್ಯಾಗ ಸ್ಟೇಜ್ ಮ್ಯಾಗ ವಿದ್ಯೆ ಇರೋದು.
ಅದು ಸ್ಟೇಜ್ ಮೇಲೆ
ಸ್ಟೇಜ್ ತಳಗಿಳಿತಂದ್ರೆ ಇದಕ್ಕೆ ವಿದ್ಯೆ ಅನ್ನಲ್ರಿ, ವಿನಯತೆ.
ಇದು ವಿನಯದ ಪುಣ್ಯಾತ್ಮರೇ.
ಹೌದು.
ನಾನೊಂದು ಮಾತು ಕೇಳ್ತೀನಿ.
ಏನಪ್ಪ?
ಇದೇ ಭಾಗ್ಯದ ಬಾಗಲಕೋಟೆ ಜಿಲ್ಲಾ ಅಂತ ಇದು ಕರೆದಾರ.
ಹೌದು.
ಲಡ್ಡು ಮುತ್ಯ.
ಹೌದು.
ಅವ್ರು ಏನು ವಿದ್ಯೆ ಕಲ್ತಾರನ?
ಏನೂ ಗೊತ್ತಿಲ್ರಿಪ್ಪ ಅವ್ರಿಗೆ.
ಆ?
ಏನೂ ಗೊತ್ತಿಲ್ಲ.
ಮತ್ತ ಅಂತಾವ್ ದೇವ್ರಾಗ್ಲಿಲ್ಲ?
ನೋಡ್ರಿ ಹೆಂಗ್ರಿಪ್ಪ ಅದು?
ಅದನ್ನ ಕತೆ ಹೇಳೋದು ಮುಂದೆ ಉಳಿತದ.
ಹೌದು.
ಗೊಲಗೇರಿ ಗೊಲ್ಲಾಳ.
ಗ್ವಾಲ್ಗಿರಿಗೊಳ್ಳಲ್ಲ.
ಮತ್ತ ಅವನ ತಲೆ ಏನು ವಿದ್ಯೆ ಐತೇನು?
ಏನೇನು ಇಲ್ಲಪ್ಪ ಅವನ.
ಅವನ್ ಕುರಿ ಅಂದ್ರೆ ಗೊತ್ತಿಲ್ಲ, ಮರಿ ಅಂದ್ರೆ ಗೊತ್ತಿಲ್ಲ, ಸುಮ್ಮ ಅಪ್ಪ ಹೇಳ್ಯಾನಂದ್ರೆ ಕುರಿ ಕಾಯ್ಕೋತ ಹೋದವ.
ಕುರಿ ಹಿಕ್ಕಿ ಕಾಳೈತಿ ಅಂದ್ರೆ ಗೊತ್ತಿಲ್ಲ, ಹಾಲು ಎದ್ರಾಗ ಸುರಿಬೇಕು ಅನ್ನೋದು ಗೊತ್ತಿಲ್ಲ ಅವ್ನು.
ಮತ್ತ ಅಂತಾವ್ ದೇವ್ರಾದಿಲ್ಲ?
ಏ ದೇವ್ರಾದಲ್ಲ.
ಕುರಿ ಹಿಕ್ಕಿಯಾಗ ಲಿಂಗ ತೋರಿಸಿ ಪರಮಾತ್ಮನ ಕಂಡ ಗೊಲಗೇರಿ ಗೊಲ್ಲಾಳ.
ಗೊಲ್ಲಾಳ.
ಮತ್ತ ಲಡ್ಡು ಮುತ್ಯ ಕೊಳಚಿ ನೀರು ಕುಡಿದು ದೇವರಾಗಿ ವಾದ, ವಿದ್ಯೆ ಇರ್ಲಾರ್ದವ ಲಡ್ಡು ಮುತ್ಯ.
ಲಡ್ಡು ಮುತ್ಯಾರಿ.
ಮತ್ತ ಇದೇ ವಿದ್ಯೆ ಇದ್ದವ್ರ ಪ್ರಕೃತಿ ಹೆಂಗೈತ್ ಕೇಳ್ರಿ.
ಏನಪ್ಪ?
ಇದೇ ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ.
ಹೌದು.
ಕಡ್ಲಿಮಟ್ಟಿ ಕಾಶಿಬಾಯಿ ಕತಿ ಕೇಳಿರ್ಬೇಕಲ್ರಿ ನೀವು.
ಹ್ಞೂ ನೋಡ್ರಿ, ಇಲ್ಲಿ ಬತ್ ನೋಡ್ರಿ.
ಆ? ಕಡ್ಲಿಮಟ್ಟಿ ಕಾಶಿಬಾಯಿ ಕತಿ ನೀವೆಲ್ಲರೂ ಕೇಳಿರಿ.
ಹೌದು.
ಮತ್ತ ಆ ಹೆಣ್ಣು ಮಗಳದು ಏನು ಜೀವನ ಐತಿ ಹೇಳ್ರಿ ನೋಡೋಣ.
ಆ?
ಹ್ಞೂ.
ಕಾಶಿಬಾಯಿ ತವ್ರ ಮನೆಗೆ ಹೋಗ್ಯಾಳ.
ಹೌದು.
ತವ್ರ ಮನೆಯಿಂದ ಗಂಡನ ಮನೆಗೆ ಬರ್ಬೇಕತ್ತಾಳ.
ಹೌದಿಪ್ಪ.
ಆದ್ರೆ ಕಡ್ಲಿಮಟ್ಟಿ ಸ್ಟೇಷನ್ಗೆ ಬಂದು ನೋಡಿದ್ರೊಳಗ ಈ ಟ್ರೈನ್ ಹೋಗಿಬಿಟ್ಟಿತ್ತು. ಅವ ಪಾಸ್ ಆದಾವ, ಮ್ಯಾಟ್ರಿಕ್ ಮುಗಿಸಿದಾವ, ಪಾಸ್ ಆದಾವ, ನೌಕರಿ ತಗೊಂಡಾವ, ವಿದ್ಯಾವಂತ.
ಹೌದಿಪ್ಪ.
ಅಲ್ಲಿ ನೌಕರಿ ಮಾಡ್ತಿದ್ದ ಸ್ಟೇಷನ್ ಮಾಸ್ತರ್.
ವಿದ್ಯಾವಂತ.
ವಿದ್ಯಾವಂತ ಇವ.
ಹೌದು.
ಸ್ಟೇಷನ್ ಮಾಸ್ತರ್ ನೌಕರಿ ಮಾಡ್ತಿದ್ದ. ಕಾಶಿಬಾಯಿ ಬಂದಳು, ಟೈಮರ್ ಭಾಳ ಆಗಿದ್ರೆ ಟ್ರೈನ್ ಹೋಗ್ಯದ.
ಹೌದು.
ಅವಾಗ ಇವ ಏನಂದ ವಿದ್ಯಾವಂತ?
ಏನಂದ್ರಿಪ್ಪ?
ಬಾಯಿಯವರ, ಟ್ರೈನ್ ಮಾತ್ರ ಹೋಗೈತಿ.
ಹೋಗ್ಯದ.
ಇನ್ನು ನಿಮಗೆ ಹೋಗ್ಲಾಕ ಅವಕಾಶ ಇಲ್ಲ.
ಹೌದು.
ನೀವು ಇಲ್ಲೇ ಆಫೀಸ್ದಾಗಿರಿ, ನಾ ಹೊರಗೆ ಮಕ್ಕೋತ್ನ ಅಂತ ಹೇಳಿದ್ವ.
ಹ್ಞೂ.
ನೋಡ್ರಿ, ಸ್ಟೇಷನ್ ಮಾಸ್ತರ್ ವಿದ್ಯಾವಂತ ಇವ. ಎಲ್ಲ ಪಾಸ್ ಮಾಡಿ ನೌಕರಿ ಪಡ್ಕೊಂಡಂತಾವ್.
ತಲಿ ಓಡಿಸಿ. ಮಾಡಿ. ಹೌದಿಪ್ಪ.
ಆದ್ರೆ ಏನು ತಿಳಿಲಾರ್ದ ಹೆಣ್ಣು ಮಗಳು ಆ ಸಾಹೇಬನ ಮಾತು ನಂಬಿ ಅದೇ ಸ್ಟೇಷನ್ದೊಳಗೆ ಆಫೀಸ್ದೊಳಗೆ ಹೋಗಿ ಮಲ್ಕೊಂಡಳು.
ಏನತ್ತಾಳ್ರಿಪ್ಪ? ನಂಬಿ ಹೌದು.
ಖರೆ ಸ್ಟೇಷನ್ ಮಾಸ್ತರ್ ಸುಮ್ ಕುಂದಿರ್ಲಿಲ್ಲ.
ಏನು ಮಾಡಿದ್ರಿಪ್ಪ?
ಅಕ್ಕಿ ಮ್ಯಾಲ ಮನಸ್ಸು ಮಾಡಿದ.
ಹೌದು.
ಏನ್ ಮಾಡಿದ?
ಮನಸ್ಸು ಮಾಡಿದ.
ಆ ಹೆಣ್ಣು ಮಗಳ ಮ್ಯಾಲ ಮನಸ್ಸು ಮಾಡಿದ.
ಹೌದು.
ಹೆಣ್ಣು ಮಗಳ ಮ್ಯಾಲ ಮನಸ್ಸು ಮಾಡಿ ಒಳಗ್ ಹೋಗಿ ಒಳಗಿನ ಕೊಂಡಿ ಹಾಕಿದ.
ಹೌದು. ಹೌದು.
ಅವಾಗ ಹೆಣ್ಣು ಮಗಳು ಚಟ್ಟನ ಎದ್ದಳು, ಕೂಸೊಂದು ಅಲ್ಲೇ ಮುಂದಿತ್ತು.
ಹಾ ಹಾ.
ಸಾಹೇಬ್ರ, ಯಾಕೆ ಬಂದಿರಿ ಅಂತ ಕೇಳು.
ಹೌದಲ್ಲಿಪ್ಪ.
ನಿನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ, ನನ್ನ ಜೊತೆ ನೀ ಕೂಡಬೇಕು.
ಹೌದು.
ಅವಾಗ ವಿನಯ ಭಾವದಿಂದ ಹೆಣ್ಣು ಮಗಳು ಕೇಳ್ಕೋತಾಳ.
ಏನು ಕೇಳ್ಕೊತಾಳಿಪ್ಪ?
ಹೆಣ್ಣಿನ ಜನ್ಮಕ್ಕ ಗಂಡನ ದೇವರ, ಗಂಡನ ಬಿಟ್ಟು ಜಗತ್ತಿದಾಗ ದೇವರ ಯಾರು ಇಲ್ಲ. ಇದು ಶರೀರ ನನ್ನ ಗಂಡಗ ಮಾತ್ರ ಮೀಸಲ, ಇದು ನಿನಗ ಮಾತ್ರ ಮೀಸಲಲ್ಲ ಸಾಹೇಬ್ರ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತ ನನ್ನ ಹತ್ರ ಬರಬ್ಯಾಡ್ರಿ ತಂದಳಕ್ಕಿ.
ಅವಾಗ ಈ ಬುದ್ಧಿವಂತ ಏನ್ ಮಾಡಿದ್ರಿಪ್ಪ ವಿದ್ಯಾವಂತ?
ಇವ ಮಾಸ್ತರ್ ಸುಮ್ ಕುಂದಿರ್ಬೇಕಿಲ್ರಿ.
ಏನ್ ಮಾಡಿದ್ರಿಪ್ಪ?
ಇಲ್ಲ, ನೀ ನನ್ನ ಜೊತೆ ಕೂಡಬೇಕಂತ ಹಠ ತೊಟ್ಟ.
ಹೌದು.
ಅವಾಗ ಹೆಣ್ಣು ಮಗಳು ವಿಚಾರ ಮಾಡಿದಳು.
ಏನತ್ತಿಪ್ಪ?
ಸಾಹೇಬ್ರ, ನಿಮ್ ಜೊತೆ ನಾ ಕೂಡ್ತೀನಿ.
ಹೌದು.
ನಿಮ್ ಜೊತೆ ನಾ ಕೂಡ್ತೀನಿ, ಕರೆ ನನಗೆ 2 ಮಿನಿಟ್ ನನಗೆ ಹೊರಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ.
ಹೌದಿಪ್ಪ, ಹೌದು.
2 ಮಿನಿಟ್ ನನಗೆ ಹೊರಗೆ ಹೋಗಿ ಒಳಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಆದ್ರೆ ಅಲ್ಲಿ ತನಕ ನಾನು ಕೂಸಿನ ನಿಮ್ಮ ಹತ್ರ ಇಟ್ಕೋರಿ ಅಂದ ಕೂಡಲೇ ಇದು ಮಾಸ್ತರ ಇದು ಕೂಸಿನ ಬಿಟ್ಟ ಅಂದ್ರೆ ಈಕೆ ಹೆಂಗ್ ಹೋಗ್ತಾಳಂತ ತಿಳ್ಕೊಂಡು ಇಲ್ಲೇ ಒಳಗೆ ಕೂತ ಹೆಣ್ಮಗಳು ಹೊರಗೆ ಹೋಗಿ ಹೊರಗಿನ ಕೊಂಡಿ ಹಾಕಿಬಿಟ್ಲು.
ಮಳ್ಳಾಗಿ ಹೌದು. ಹೌದಿಪ್ಪ, ಹೌದು.
ಅವಾಗ ಸ್ಟೇಷನ್ ಮಾಸ್ತರ್ ಚೀರಾಡಕೈತು.
ಹ್ಞೂ.
ಏ ಕಾಶಿಬಾಯಿ, ಬರ್ತಿಲ್ಲ?
ಹೌದಾ?
ನನ್ನ ಜೊತೆ ಒಂದ್ ವೇಳೆ ಕೂಡ್ಲಿಲ್ಲ ಅಂದ್ರೆ ನಿನ್ನ ಕೂಸಿನ ಕೊಂದಾಗಿತ್ತು ನಂದ.
ಏನು ಮಾಡ್ತಾನ?
ಅವಾಗ ಹೆಣ್ಣು ಮಗಳು ಗಟ್ಟಿ ಜೀವ ಮಾಡಿಕೊಂಡು ಕಣ್ಣಾಗಿನ ನೀರು ದಳ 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 ಹರಿತಿದ್ದು.
ಹೌದಿಪ್ಪ. ಹೌದಾ?
ಹೆತ್ತ ಮಗ ಒಳಗದ.
ಹೌದು.
ಕೊಂದ್ರ ಕೊಲ್ಲಿಲ್ಲ ಕರೆ ಈ ಶರೀರ ನನ್ನ ಗಂಡಗ ಮೀಸಲತ್ತ ತಿಳ್ಕೊಂಡು ಹೆಣ್ಣು ಮಗಳ ದುಃಖ ಮಾಡ್ಕೊತ ಅಲ್ಲೇ ನಿಂತಳು. ಕರೆ ಸ್ಟೇಷನ್ ಮಾಸ್ತರ್ ಇವ್ ಕೆಟ್ಟ ಕೆಲಸ ಚಾಲು ಮಾಡಿದ.
ಹೌದಲ್ಲ.
ಹೆಂಗ ಕೆಲಸ ಚಾಲು ಮಾಡಿದ ಕೇಳಿದ್ರೆ, ಕಾಶಿಬಾಯಿ ಬರ್ಲಿಲ್ಲ ಅಂದ್ರೆ ನೀನು ಕೂಸಿನ ಕೈನ ಹಿಡಿದ್ಲ ತಿಳ್ಕೊಂಡು ಆ ಕೂಸಿನ ಬಳ್ಳ ಸಣ್ಣಂಗೆ ಕಡ್ದು ಹೊರಗೆ ಹೋಗಿಲಕತ್ತ.
ಹೌದಿಪ್ಪ.
ನೋಡ್ರಿ, ಕೂಸಿಗೆ ಒಂದು ಹೆತ್ತ ತಾಯಿ ಮುಂದೆ ಕೂಸಿಗೆ ಇರಿವು ಕಡಿದ್ರೆ ಎಷ್ಟು ತ್ರಾಸ ಆಕ್ಕದ.
ಹಾ ಹಾ. ಹೌದಿಪ್ಪ.
ತಾಯಿಗೆ ಸಾವಿರ ಚೋಳ ಕಳೆದ ತ್ರಾಸ ಆಕಿರ್ತದ.
ತ್ರಾಸ ಹಾಕದಲ್ರಿಪ್ಪ.
ಅಂತ ಹೊಟ್ಟೆಲಿ ಹುಟ್ಟಿದ ಕೂಸ ಟೇಷನ್ದಾಗ ಐತಿ. ಟೇಷನ್ ಮಾಸ್ತರ ಬಳ್ಳ ಕಡ್ಕಡ ಹೊರಗೆ ಹೋಗಿಲಕ್ಕ ತನಕರೆ ಗಟ್ಟಿ ಜೀವ ಮಾಡ್ಕೊಂಡ್ ಹೆಣ್ಮಗಳ ಅಲ್ಲೇ ನಿತ್ತಳು.
ಹೌದಿಪ್ಪ.
ಕೈ ಕಡದ, ಕಾಲ ಕಡದ, ಕಡಿಕು ರುಂಡ ಕಡದ ಹೊರಗೆ ಹೋಗದ ಕರೆ ಹೆಣ್ಮಗಳು ಒಳಗೆ ಹೋಗ್ಲಿಲ್ಲ.
ಹೌದು.
ಟೇಷನ್ ಮಾಸ್ತರ್ ಹೊರಗೆ ಬಿಡ್ಲಿಲ್ಲ.
ಹೌದಿಪ್ಪ.
ಮುಂಜಾನೆ ಸಮಯ ಆಯ್ತು.
ಹೌದು.
ಎಲ್ಲಾ ಜನ ಕೂಡಿದ್ರು, ಸರ್ಕಾರಕ್ಕೆ ಸುದ್ದಿ ಮುಟ್ಟಿಸಿದ್ರು.
ಹೌದು.
ಆಕೆ ಜಗತ್ತದಾಗ ಬಹುಮಾನ ಕೊಟ್ಟರು. ಕಲಿಯುಗದಾಗ ಗರಿತಿದ್ರ ತಾಯಿ ನಿನ್ನಂತವು ಇರ್ಬೇಕಂತೇಳಿ ಸರ್ಕಾರದಿಂದ ನಿನ್ನ ವಿನಯತೆ, ನಿನ್ನ ಶೀಲತೆ, ನಿನ್ನತ್ತ ಸೌಮ್ಯ ಗುಣಕ್ಕ ನಾವು ಒಲ್ತಿದೀವಿ ತಾಯಿ. ಗಂಡಗೆ ಮೀಸಲಾತಲ್ಲಿ ನಿನ್ನ ಪ್ರಾಣವನ್ನು ಒತ್ತೆ ಇಟ್ಟಿಲ್ಲ, ಜಗತ್ತದಾಗ ನಿನ್ನಂತ ಗರ್ತಿ ಯಾರು ಇಲ್ಲ ಅಂತ ತಿಳ್ಕೊಂಡು ಸರ್ಕಾರದವರು ಬಹುಮಾನ ಕೊಟ್ಟರು ಪುಣ್ಯಾತ್ಮರೇ. ಇದು ಸಭಾದಾಗ ಕೈ ಎತ್ತಿಳ್ತಕ್ಕಂಥ ಮಾತದ ಪುಣ್ಯಾತ್ಮರೇ, ಕೈ ಎತ್ತಿಳ್ತಕ್ಕಂಥ ಮಾತು.
ಹೌದು ಹೌದ್ರಿಪ್ಪ, ಹೌದು.
ನಾನು ಇಲ್ಲೇ ಒಂದು ಮಾತು ಕೇಳ್ತೀನಿ.
ಏನ್ರಿಪ್ಪ?
ನಿಮ್ಮ ವಿದ್ಯಾವಂತ ಆ ಟೇಷನ್ ಮಾಸ್ತರ್ ಏನ್ ಬಹುಮಾನ ಕೊಟ್ರಿ?
ಅವನು ಮಣ್ಣು ಕೊಟ್ರು. ಇಟ್ಟ ಆಯ್ತು ಮುಂದಕ್ಕೆ ಚುಮ್ನಿ ಬಾಡ್ಯಾಗ ಕತ್ಲದ ಹೆಂಗತಿ?
ಮತ್ತ ಅವನು ಗಲ್ಲಿಗೆ ಏರ್ಸಿದ್ರಿ ಯಾಕ್ರಿ?
ಹೌದವ್ರಿ, ಗಲ್ಲಿಗೆ.
ಅವನು ಗಲ್ಲಿಗೆ ಏರ್ಸಿದ್ರಿ ಇಲ್ಲ?
ಹೌದು.
ಕರೆ ಕಾಶಿಬಾಯಿ ಬಹುಮಾನ ಸಿಕ್ತು.
ಹೌದು.
ಇದಕ್ಕೆ ಗಲ್ಲಿಗೆ ಏರ್ಸಿದ್ರು. ಮತ್ತ ಇನ್ನೊಂದು ಹೇಳಿದ್ರು ಅವರು.
ಏನತ್ರಿಪ್ಪ?
ಕಬ್ಬಿನ ಬಿಲ್ಲ.
ಹೌದು.
ನಾ ಒಂದ್ ಮಾತು ಹೇಳ್ತೀನಿ.
ಹಾ ಹಾ.
ನೀವು ವಿನಯದವರು.
ಹೌದು.
ಉಪವಾಸ ಕುಂದ್ರಲಾಕ ಕಾರಣ ಏನೈತಿ?
ಹೌದು.
ವಿದ್ಯಾದವ್ರನ್ನ ಯಾಕೆ ಕರ್ಸಲಾಕತ್ತೀರಿ? ವಿದ್ಯಾದವ್ರಿಗೆ ಯಾಕ, ವಿದ್ಯಾದವ್ರ ಕಡೆ ಯಾಕೆ ನೀವು 3,500 ಬಿಲ್ ರೊಕ್ಕ ಕೇಳಾಕತ್ತೀರತ್ತ? ನಾನೊಂದ್ ಮಾತು ಕೇಳ್ತೀನಿ ಇಲ್ಲಿ.
ಏನಪ್ಪ?
ಇಲ್ಲೆಲ್ಲ ಅನ್ನದಾತರ ಇದಿರಿ.
ಹೌದು.
ಇಲ್ಲೆಲ್ಲ ರೈತರ ಮಕ್ಕಳೇ ಇದ್ದೀವಿ.
ಹೌದು.
ನಾನು ರೈತನ ಮಗ, ನೀವು ರೈತರ ಮಕ್ಕಳು, ನೀವೆಲ್ಲರೂ ರೈತರೇ ಇದ್ದೀರಿ.
ಹೌದು.
ನಾ ಒಂದ್ ಮಾತು ಹೇಳ್ತೀನಿ.
ಹಾ ಹಾ.
ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುದು ಈ ಜಗವೆಲ್ಲ.
ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುದು ಈ ಜಗವೆಲ್ಲ.
ಒಂದ್ ವೇಳೆ ಅನ್ನದಾತಗ ಅನ್ಯಾಯ ಮಾಡಿ, ಮೋಸ ಮಾಡಿ ಒಂದ್ ವೇಳೆ ಬಿಲ್ ಕೊಡ್ಲಿಲ್ಲ ಅಂತ ಇಟ್ಟುಕೋರಿ.
ಹೌದು. ಹೌದು.
ನಿಮ್ ರೊಕ್ಕ ಬೇಡ, ನೀವು ಬೇಡ, ಆ ಕಡೆ ದೂರ ಇರಿ ನೀವು.
ಹೌದು.
ಒಂದ್ ವೇಳೆ ಅನ್ನ ಈ ರೈತ ಬೆಳಿಲಿಕ್ಕಂದ್ರ ಈ ವಿದ್ಯಾವಂತರು ಏನು ಸಗಣಿ ತಿತ್ತೀರೇನ?
ಹಾ ಹಾ. ಸಗಣಿ ಅಂದ್ರೆ ಇಸಿ ಅನ್ರಿ.
ಯಾಕಂದ್ರೆ ಇದು ತಪ್ಪು ತಿಳ್ಕೊತಕ್ಕಂಥ ವಿಷಯ ಅಲ್ಲ, ಇದು ನಿನಗಲ್ಲ, ಇದು ವಿದ್ಯಕ್ಕ ವಿನಯಕ್ಕ ಜಗಳ ನಡ್ದದಿಲ್ಲಿ.
ಹೌದು.
ಆ?
ಹೌದು.
ಅನ್ನದಾತ ಇಲ್ಲಿ ಕೂತಿರ್ತಕ್ಕಂಥ ರೈತರು ಬೆಳಿ ಬೆಳಿಲಿಕ್ಕಂದ್ರೆ ಏನು ವಿದ್ಯಾವಂತರು ಏನು ಸಗಣಿ ತಿತ್ತಾರನ?
ನಂಗೆ ಗೊತ್ತಿಲ್ಲಪ್ಪ.
ಇಲ್ಲ ಪುಣ್ಯಾತ್ಮರೇ, ನಮ್ಮ ರೈತನ ತಲಿ ವಿನಯ ಐತಿ.
ಒಂದು ತಾಳ ಪ್ರಾಣಿ ಪಕ್ಷಿಗಳಿಗೆ ಒಂದು ತಾಳ, ಜೋಗಿ ಜಂಗಮರಿಗೆ ಇನ್ನೊಂದು ತಾಳ, ತನಗೆ ಇನ್ನೊಂದು ತಾಳ, ದೇವಾಲಯಕ್ಕೆ ದಾನ ಧರ್ಮಕ್ಕೆ ಅಂತ ಹೇಳ್ತಾರ ಅವ್ರು.
ಹೌದು. ಹೌದಿಪ್ಪ.
ಖರೆ.
ಸ್ವತಂತ್ರ ಯಾರಿಂದ ಸಿಕ್ಕೈತ್ರಪ್ಪ? ಯಾವ ವಿನಯ ಗುಣದಿಂದ ಸಿಕ್ಕೈತಿ? ಶಾಂತಿ ಶಾಂತಿ ಅನ್ಕೋತ ಹೋದ್ರೆ ಯಾರು?
ಮಹಾತ್ಮ ಗಾಂಧೀಜಿಯವರು.
ಹೌದು.
ಉಪ್ಪಿನ ಸತ್ಯಾಗ್ರಹ ಮಾಡಿ ಯಾರ ಜೊತೆನೂ ಹೋರಾಟ ಮಾಡಲಿಲ್ಲ, ಯಾರ ಜೊತೆನೂ ತನ್ನ ವಿದ್ಯೆ ಪ್ರಭಾವ ತೋರಿಸಲಿಲ್ಲ.
ಮಾಡಿ. ಇಲ್ಲಪ್ಪ.
ವಿನಯಶೀಲದಿಂದ ಮಹಾತ್ಮ ಗಾಂಧಿದಿಂದ ಇಡೀ ಜಗತ್ತಿಗೆ ಸ್ವತಂತ್ರ ಶಕ್ತಿ ಪುಣ್ಯಾತ್ಮರೇ.
ಹೌದು.
ಲಾಯರ್ ಇದ್ರ ಕರೆ ಅದನ್ನ ಯೂಸ್ ಮಾಡ್ಕೊಲಿಲ್ಲ.
ಲಾಯರ್ ಇದ್ರು ಕೂಡ ನಾನು ಲಾ ಓದಿನಿ, ನಾ ಕೇಸ್ ಭಾಳ ಬಗೆಹರಿಸ್ತೀನಿ, ನನ್ನ ತಲೆ ಭಾಳ ಸ್ಟ್ಯಾಂಡ್ ಆಗು ಗಡಿ ಅದಾವತ್ತಂದು ಅವೇನು ಹೋರಾಟ ಮಾಡಿದಾನ?
ಇಲ್ಲಪ್ಪ.
ಇಲ್ಲ. ವಿನಯಶೀಲದಿಂದ ಶಾಂತಿ ಶಾಂತಿ ಎಂದು ಶಾಂತಿ ದೂತನಾಗಿ ಗಾಂಧಿ ತಾತ ಅಂತ ಹೆಸರು ಪಡ್ಕೊಂಡು ಹೋದ.
ನೋಟ್ನ್ಯಾಗ ಸುದಕ್ ಅವನ ಕೂತಾನ.
ಮೋಹನ್ ಚಂದ್ರ.
ಮೋಹನ್ ಚಂದ್ ಕರ್ಮದಾಸ್ ರೀ.
ಜಗತ್ತದಾಗ ಮಹಾತ್ಮ ಗಾಂಧೀಜಿ ಅನ್ಸ್ಕೊಂಡು ಆದ. ನೋಟ್ನ್ಯಾಗನು ಕೂಡ ಅವನ ರೂಪ ಐತಿ, ಜಗತ್ತದಾಗ ಅವನ ಹೆಸರು ಉಳ್ದ ಪುಣ್ಯಾತ್ಮರೇ. ನೀವೆಲ್ಲರೂ ಕೂಡ ಇವತ್ತು ವಿನಯತೆದಿಂದ ಅದಿರಿ ಅಂತೇಳಿ.